Hi hello friends, welcome back to my channel. Good morning. ನಾನು ನಿಮ್ಮ ಪ್ರೀತಿಯ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ತುಂಬ ಒಳ್ಳೆ ದಿನ. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಮನೆ ಮುಂದೆ ರಂಗೋಲಿ ಹಾಕಿದ್ದೀನಿ. ಹಾಗೆ ತುಳಸಿ ಕಟ್ಟೆಗೂ ಕೂಡ ರಂಗೋಲಿ ಹಾಕಿದ್ದೀನಿ. ಹೊಸ ತುಳಸಿ ಗಿಡನ ನಾವು ನೆಟ್ಟಿದ್ದೀವಿ. ತುಂಬ ಚೆನ್ನಾಗಿ ಬರ್ತಾಯಿದೆ. ಹಾಗೆ ಹೊಸಲಿಗೆ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು, ಈಗ ದೇವ್ರ ಮನೆಯಲ್ಲೂ ಕೂಡ ದೇವ್ರ ಪಟ್ಟಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಟು ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿದ್ದೀರಿ. ವಿಶೇಷವಾಗಿ ಇವತ್ತು ಪೂಜೆನೂ ಕೂಡ ಮಾಡಿದೆ. ಇವತ್ತು ದೇವ್ರ ಮನೆ ತುಂಬ ಚೆನ್ನಾಗಿ ಕಾಣಿಸ್ತದೆ, ಚೆನ್ನಾಗಿ ಅಲಂಕಾರ ಮಾಡಿದ್ದೀರಿ ಅಂತ ಅನಿಸುತ್ತೆ. ಸೊ ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಮ್ಮನೆ ದೇವ್ರ ಮನೆ ಹೇಗಿದೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಹೂವುಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ದೇವ್ರ ಪೂಜೆ ಆಗಿದೆ. ಈಗ ನಾವು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬೇಗ 10 ಗಂಟೆ ಒಳಗಡೆ, 10 ಗಂಟೆಗೆಲ್ಲ ಏಕಾದಶಿ ಮುಗ್ದೋಗಿ ದ್ವಾದಶಿ ಬಂದ್ಬಿಡುತ್ತೆ. ಸೊ ಅಷ್ಟೊತ್ತೊಳಗಡೆ ನಾವು ದೇವಸ್ಥಾನಕ್ಕೆ ಹೋಗಬೇಕು. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ನೋಡಿ. ಆಲ್ರೆಡಿ ನನ್ನ ಮಗಳು ಕುತ್ಕೊಂಡು ವೆಯ್ಟಿಂಗು, ಅಮ್ಮ ಬಾ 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 ಅಂತ ಕರಿತಾ ಇದ್ಲು. ಹಾಗೆ ನಾನು ಬಂದು ಕುತ್ಕೊಳ್ಳೋಣ ಅನ್ನೋಷ್ಟೊತ್ತಲ್ಲಿ ನನ್ನ ಹಸ್ಬೆಂಡ್ ಹೋಗಿ ವೇಲ್ ಮರ್ತೋಗಿದ್ದೆ ನೋಡು ಅಂತಂದರು. ಸೊ ಹೌದಲ್ಲ ಅಂತ ಅಂದ್ಬಿಟ್ಟು ಅರ್ಜೆಂಟಲ್ಲಿ ಗೊತ್ತೇ ಆಗಲ್ಲ. ಸೊ ಹೋಗಿ ವೇಲ್ ಹಾಕೊಂಬಂದೆ. ಈಗ ಪಾಪುನ ಮತ್ತು ನನ್ನ ಹಸ್ಬೆಂಡು ಹಾಗೆ ನಮ್ಮಮ್ಮ ಇಷ್ಟು ಜನರು ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮೂರ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ತುಂಬ ಸರಿ ತೋರಿಸಿದ್ದೀನಿ. ಇಲ್ಲಿ ಉತ್ತರ ದ್ವಾರದಲ್ಲೇ ಹೋಗಬೇಕು ಅಂತ ಬಂದ್ವಿ. ನೋಡಿದ್ರೆ ಬಂಗಣ್ಣ ಕುತ್ಕೊಂಡಿದ್ದಾರೆ, ನಮಗೆ ಜಾಗನೇ ಬಿಡ್ತಾ ಇಲ್ಲ. ಎಷ್ಟೊತ್ತಾದರೂ ಇಲ್ಲೇ ಕೂತಿದ್ದಾರೆ. ಸೊ ಅವ್ರು ಹೋದ್ಮೇಲೆ, ಕೋತಿ ಹೋದ್ಮೇಲೆ ಆಮೇಲೆ ಒಳಗಡೆ ಹೋದ್ವಿ ನಾವು. ಬೆಳಗ್ಗೆ ಬೇಗನೆ ಬಂದಿದ್ದಿದ್ರೆ, ಆದರೆ 6 ಗಂಟೆಯಿಂದ 8 ಗಂಟೆವರೆಗೂ ಉತ್ತರ ದ್ವಾರದಲ್ಲಿ ವೈಕುಂಠ ದ್ವಾರ ಓಪನ್ ಆಗಿತ್ತು. ನಾವು ಬರೋಕ್ಕಾಗಲಿಲ್ಲ, ನಮ್ಗೆ ಗೊತ್ತೂ ಇರಲಿಲ್ಲ ಅಷ್ಟು ಬೇಗ. ಇನ್ನು 10 ಗಂಟೆವರೆಗೂ ಇರುತ್ತೆ ಅಂತ ಅಂದ್ಕೊಂಡ್ವಿ, ಬಟ್ ಬೇಗ ತೆಗೆದ್ಬಿಟ್ಟಿದ್ದಾರೆ. ಅದಾದಮೇಲೆ ಸರಿ ಇನ್ನೇನು ಮಾಡೋಕ್ಕಾಗಲ್ಲ, ನಮ್ಮ ಅದೃಷ್ಟ ಇಷ್ಟೇ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡ್ಕೊಂಡ್ವಿ. ಈಗ ನೋಡಿ, ನಾನು ನನ್ನ ಹಸ್ಬೆಂಡು ಸೊ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವತ್ತು ಬರಲೇಬೇಕು ಅಂತ ಅಂದ್ಕೊಂಡು ಬಂದಿರೋದು. ನಾವು ಇಲ್ಲಿ ಹತ್ರದಲ್ಲಿ ಇನ್ನೊಂದು ದೊಡ್ಡ ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಟೈಮ್ ಆಗೋಗ್ಬಿಡುತ್ತೆ, ತುಂಬ ರಶ್ ಇರುತ್ತೆ, ಆಗಲ್ಲ ಅಂತ ಅಂದ್ಕೊಂಡು ಸರಿ ಇಲ್ಲೇ ಹತ್ರದಲ್ಲೇ ಇರೋ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಬಿಡಿ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದು. ಸೊ ಈಗ ನೋಡಿ, ನಮ್ಮಮ್ಮ ಪಾಪನ ಎತ್ಕೊಂಡು ಒಂದು ರೋಡ್ ಹಾಕೊಂಬಂದರು. ಈಗ ಇಲ್ಲೆಲ್ಲ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದಾರೆ. ಆಂಜನೇಯ ಸ್ವಾಮಿ ಟೆಂಪಲ್ ಫುಲ್ಲು ತೋರಿಸಿದ್ದೀನಿ ನನ್ನ ಲಾಗಲ್ಲಿದೆ, ಇನ್ನೇನು ತೋರಿಸೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಇವಾಗ ಇಲ್ಲಿಂದ ಪಾಪುನ ಅಂಗನವಾಡಿಗೆ ಬಿಡಬೇಕು. ಅವಳೇನು ತಿಂದಿರಲಿಲ್ಲ, ಬರೀ ಇದು ಕುಡ್ದಿದ್ಲು, ಹಾಲು ಕುಡ್ದಿದ್ಲು, ಬಾಳೆಹಣ್ಣು ತಿಂದಿದ್ಲು ಅಷ್ಟೇ. ಅದಕ್ಕೆ ಅವಳಿಗೆ ಒಂದು ಏನಪ್ಪ, ಅವಳಿಗೆ ಒಂದು ಸ್ನ್ಯಾಕ್ಸ್ ಕೊಟ್ಬಿಟ್ಟು ಆಮೇಲೆ ಅವಳನ್ನ ಅಂಗನವಾಡಿಯಲ್ಲಿ ಬಿಟ್ಬಿಟ್ಟು ಬಂದ್ವಿ. ಒಬ್ಬಟ್ಟು ತಂದಿದ್ರು ನನ್ನ ಹಸ್ಬೆಂಡು, ಅದು ಸೊ ಅದು ಇತ್ತು, ಅದನ್ನು ತಿಂದ್ವಿ. ಹೊಟ್ಟೆ ಹಸಿತಾಯ್ತು ಅದಕ್ಕೆ. ಇವತ್ತು ಉಪವಾಸ ಇದ್ದೀವಿ, ಅನ್ನ ತಿನ್ನಲ್ಲ, ಈರುಳ್ಳಿ ಎಲ್ಲ ಹಾಕಿ ಅದೆಲ್ಲ ಮಾಡೋದಿಲ್ಲ. ಸೊ ಪನ್ನೀರ್ ಇತ್ತು, ಪನ್ನೀರು ಡೇಟ್ ಇನ್ನೇನು ಮುಗೀತಾ ಬಂತು, ಅದಕ್ಕೆ ಪನ್ನೀರ್ ಫ್ರೈ ಮಾಡಿಕೊಂಡು ಪನ್ನೀರ್ ಫ್ರೈ ತಿನ್ನೋಣ ಅಂತ, ವೇಸ್ಟ್ ಆಗಬಾರ್ದು ಅಂತ ಅಂದ್ಬಿಟ್ಟು ಪನ್ನೀರ್ ಫ್ರೈ ಮಾಡ್ತಾಯಿದ್ದೀವಿ. ಬಟ್ ಪನ್ನೀರ್ ಫ್ರೈ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅಂತ ಅನಿಸ್ತು, ಆದರೂ ಕೂಡ ಚೆನ್ನಾಗಿ ಬಂದಿತ್ತು. ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಆಗುತ್ತೆ ಪನ್ನೀರ್ ಫ್ರೈ. ಸೊ ಮಸಾಲೆ ಜಾಸ್ತಿ ಆಗಿದ್ದಕ್ಕೆ it's average ಅಂತ ಹೇಳ್ಬಿಟ್ರು ನನ್ನ ಗಂಡ. ಆಮೇಲೆ ಇವಾಗ ಇವತ್ತು ಮಾರ್ನಿಂಗ್ ಟಿಫನ್ ಅವಲಕ್ಕಿ ಗೊಜ್ಜು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾವುದೇ ಥರ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಯೂಸ್ ಮಾಡಲ್ಲ, ಹಾಗೆ ಇವತ್ತು ಅನ್ನ ಮಾಡಲ್ಲ, ಬರೀ ಟಿಫನ್ ಅಷ್ಟೇ ಇರುತ್ತೆ. ಸೊ ಪುಳಿಯೋಗರೆ ಪ್ಯಾಕೆಟ್ ಹಾಕಿ, ಸೊ ಇವಾಗ ನಾನು ಅವಲಕ್ಕಿ ಗೊಜ್ಜು ಮಾಡ್ಕೊತಾ ಇದ್ದೀನಿ. ಸೇಮ್ ಪುಳಿಯೋಗರೆ ಮಾಡೋ ಥರನೇ ಮಾಡಬೇಕು. ಅನ್ನ ಹಾಕೋ ಜಾಗದಲ್ಲಿ ನಾವು ಅವಲಕ್ಕಿ, ನೆನೆಸಿರೋ ಅವಲಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ರೆ ಮುಗೀತು. ಇದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾವಾಗಲೂ ಏನು ತರಕಾರಿ ಹಾಕ್ದಿರ ಇದ್ದಾಗ ಈ ಥರ ಅವಲಕ್ಕಿ ಗೊಜ್ಜು ಮಾಡ್ಕೊಂಡು ತಿಂತೀವಿ. ತುಂಬ ಚೆನ್ನಾಗಿ ಬಂದಿತ್ತು. ಅವಲಕ್ಕಿ ಚೆನ್ನಾಗಿ ನೆಂದಿತ್ತು, ಅದಕ್ಕೆ ಒಂದು ಸ್ವಲ್ಪ ಮುದ್ದೆ ಮುದ್ದೆ ಥರ ಬಂದಿದೆ, ಬಟ್ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಸೊ ನೋಡಿ, ಅವಲಕ್ಕಿ ಗೊಜ್ಜು ಮತ್ತು ಪನ್ನೀರ್ ಫ್ರೈ ಹಾಕ್ಕೊಂಡು ಇವತ್ತು ನಮ್ಮ ಟಿಫನ್ ಆಯಿತು. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching, bye.